Hello friends, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Jenny's little world YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ, ಕೋಳಿ ಮರಿಗಳನ್ನು ನಾವು ಹೊರಗಡೆ ಬಿಡ್ಬೋದಾ, ಆಮೇಲೆ ರೋಗಗಳು ಬಂದರೆ ಯಾವ ಥರ ಟ್ರೀಟ್ ಮಾಡಬೇಕು ಅನ್ನೋದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಒಂದು 7 ಡೇಸ್ ಆಗಿದೆ ಈ ಮರಿಗಳಿಗೆ. ಇವತ್ತು ನಾನು ಹೊರಗಡೆ ಬಿಡ್ತಾ ಇದ್ದೀನಿ, ಯಾಕೆಂದರೆ ಅವುಗಳಿಗೆ ಸ್ವಲ್ಪ ಬಿಸಿಲಿನ ಅವಶ್ಯಕತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಬಿಸಿಲು ಬೇಕಾಗುತ್ತೆ. ಹೌದಾ, ಹೊರಗಡೆ ಏನಾದರೂ ನಾವು ಬಿಟ್ಟಾಗ ಅವುಗಳ ಜೊತೆನೇ ನಾವು ಇರಬೇಕು. ಯಾಕೆಂದರೆ ಕಾಗೆಗಳು ಅಟ್ಯಾಕ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಆಮೇಲೆ ನಾಯಿ, ಆಮೇಲೆ ಹದ್ದು ಅವೆಲ್ಲ ಅಟ್ಯಾಕ್ ಮಾಡ್ತವೆ. ಹಾಗಾಗಿ ನಾವು ಅವುಗಳ ಜೊತೆನೇ ಇರಬೇಕು. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನಾವು ಒಳಗಡೆ ಹಾಕಬೇಕು. ಈ ಥರ ನಾವು ಪ್ರೊಸೀಜರ್ ಮಾಡಿದರೆ ನಮ್ಮ ಮರಿಗಳು ಉಳಿತವೆ. ಬೈ ಚಾನ್ಸ್ ಅಷ್ಟು ನಾವು ನೋಡಿಕೊಂಡರೂ ಸಹ ನಮ್ಮ ಮರಿಗಳು ಏನಾಗ್ತವೆ, ಒಂದೊಂದು ಸಲ ಕಾಯಿಲೆ ಬರ್ತವೆ. ಒಂದು ಮರಿಗೆ ನನಗೆ ಅದೇ ಥರನೇ ಆಗಿಬಿಟ್ಟಿದೆ. ನಾನು ನಿಮಗೆ ಹೇಳ್ತೀನಿ ಯಾವ ಥರ ಆಗಿದೆ ಅಂತ. ಇದು ನೋಡಿ, ನನ್ನ ಎರಡನೇ ಬ್ಯಾಚ್ ಮರಿಗಳು. ಇದಕ್ಕೆ ಒಂದು ತಿಂಗಳ ಮೇಲಾಗಿದೆ. ಇವುಗಳು ಅಷ್ಟೇ, ಈಗ ತಾಯಿನ ಬಿಟ್ಬಿಟ್ಟು ಈ ಥರನೇ ಇರ್ತವೆ. ಅವುಗಳು ಏನು ಅಂದರೆ 1 ತಿಂಗಳು 2 ತಿಂಗಳು ಒಳಗಡೆನೆ ನಾವು ಅವುಗಳನ್ನ ಬಿಡಿಸ್ಬಿಡಬೇಕು, ಬೇರೆ ಸಪ್ರೇಟ್ ಮಾಡಬೇಕು. ಆವಾಗ ನಿಮಗೇನಾಗುತ್ತೆ, ನೆಕ್ಸ್ಟ್ ಇದಕ್ಕೆ ಮೊಟ್ಟೆ ಇಡಲಿಕ್ಕೆ ಕರೆಕ್ಟಾಗೇ ಆಗುತ್ತೆ. ಏನು ಅಂದರೆ ನಾವು ಇವುಗಳಿಗೆ ಆದಷ್ಟು ನಾವು ಮನೆಗಳಲ್ಲಿ ಸಿಗುವಂಥ ಫುಡ್ಡುಗಳನ್ನು ಪ್ರೊವೈಡ್ ಮಾಡಬೇಕು. ಅಂದರೆ ಅವು ಇವು ತಿನ್ಕೊಂಡು ಬದುಕಬೇಕು. ಇದರಿಂದ ನಮಗೆ ಲಾಭನೇ ಜಾಸ್ತಿ. ನಾವು ಲಾಭ ಎಲ್ಲಿ ಸಿಗುತ್ತೆ ಅನ್ನೋದನ್ನೇ ನಮಗೆ ನೋಡಬೇಕಾಗುತ್ತೆ. ಅಂದರೆ ನಾವು ಕೋಳಿಗಳನ್ನ ಸೇಲು ಮಾಡಬೇಕು, ಲಾಭನೂ ತಗೋಬೇಕು ಅಂದರೆ ನಾವು ಈ ಥರನೇ ಮಾಡಬೇಕು. ಅದು ನಾನು ನನ್ನ ವೀಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ಫೈಬರ್ ಫುಡ್ಗಳು, ಆಮೇಲೆ ಮಲ್ಟಿಗ್ರೈನ್ಸ್ food, ಆ ಥರ ಎಲ್ಲ ಯಾವ ಥರ ಪ್ರೊವೈಡ್ ಮಾಡಬೇಕು ಅಂತ ನಿಮಗೆ ನೋಡುವ ಹಾಗಿದ್ರೆ ಅದನ್ನು ಒಂದು ಸತಿ ನೋಡ್ಕೊಳ್ಳಿ. ನೆಕ್ಸ್ಟ್ ನಾವೇನು ಮಾಡಬೇಕು ಅಂದರೆ, ನಮ್ಮ ಗಾರ್ಡನ್ನಲ್ಲೇ ಈ ಥರ ಮುಳ್ಳಿರುವಂಥ ಒಂದು ಗಿಡಗಳನ್ನು ನಾವು ನೆಡಬೇಕು. ಆವಾಗ ಏನಾಗುತ್ತೆ, ಈ ಕಾಗೆ ಗೂಬೆಗಳು ಅಟ್ಯಾಕ್ ಮಾಡಲಿಕ್ಕೆ ಅಷ್ಟು ಸುಲಭವಾಗಿ ಆಗೋದಿಲ್ಲ. ಅವು ಮರಿಗಳು ಆ ಟೈಮಲ್ಲಿ ಏನಾಗುತ್ತೆ, ಅವು ಔತ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಇವುಗಳ ಸಂಧಿ ಸೇರಿಕೊಂಡ್ರೆ ಅವು ಗೂಬೆಗಳಿಗೆ ಕಾಗೆಗಳು ಅಟ್ಯಾಕ್ ಮಾಡಿ ತಗೊಂಡು ಹೋಗ್ಲಿಕ್ಕೆ ಅವರಿಗೆ ಆಗಲ್ಲ. ಅದಕ್ಕೆ ನಾನು ಹೇಳೋದು, ನಮ್ಮ ಸುತ್ತಮುತ್ತ ಈ ಥರ ಒಂದು ಗುಲಾಬಿ ಗಿಡಗಳನ್ನೆಲ್ಲ ನೀವು ನೆಟ್ಕೊಳ್ಳಿ. ಆವಾಗ ನಿಮಗೆ ಸೇಫ್ ಆಗುತ್ತೆ, ಅಂದರೆ ಮರಿಗಳು ಸೇಫ್ ಆಗ್ತವೆ. ಆಮೇಲೆ ಮುಂದ್ಗಡೆ ನಿಮಗೆ ಜಾಗಗಳು ಇನ್ನೂ ಇದ್ದಾವೆ ಅಂದರೆ ಈ ಸಣ್ಣ ಸಣ್ಣ ಗಿಡಗಳನ್ನು ನೆಟ್ಕೊಳ್ಳಿ. ಅಂದರೆ ಈ ಫ್ರೂಟ್ಸ್ ಗಿಡಗಳು ಅವೆಲ್ಲ ಸಣ್ಣ ಸಣ್ಣಕ್ಕೆ ಇರ್ತವೆ ಅಂಥವು. ಅಂದರೆ ಮೇಲ್ಗಡೆಯಿಂದ ನೋಡಬೇಕಾದ್ರೆ ಮರಿಗಳು ಎಲ್ಲಿದ್ದಾವೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಈ ಥರದ್ದೆಲ್ಲ ಇದ್ದರೆ ಅವು ಮರಿಗಳು ಬೇಗ ಹೋಗಿ ಹವಿತ್ಕೊಂಡು ಬಿಡ್ತವೆ.
ನಿಮಗೂ ಅದರಿಂದ ಸೇಫ್ ಅಂತ ಅನಿಸುತ್ತೆ. ಮತ್ತು ಮರಿಗಳನ್ನು ನಾವು ಜಾಸ್ತಿ ಹೊತ್ತು ಹೊರಗಡೆ ಬಿಡ್ಬೋದು. ಯಾಕೆ ಅಂದರೆ ಅವು ಎರೆಹುಳ ತಿನ್ನುವಂಥ ಚಾನ್ಸಸ್ ಇರುತ್ತೆ. ಎರೆಹುಳ ಏನಾದರೂ ನಾವು ತಿಂತು ಅಂದರೆ ಮರಿಗಳು ಸಾಯ್ತವೆ. ಅದಕ್ಕೋಸ್ಕರ 7 ಡೇಸ್ ತನಕ ಒಳಗಡೆನೆ ಕೂಡಿ ಹಾಕಿ, ಆಮೇಲೆನೂ ಪರ್ ಡೇ ಒನ್ಸ್ ನೀವು ಹೊರಗಡೆ ಬಿಡಿ. ಮೇಯಿಸ್ಕೊಂಡು ಬರೋ ತನಕನೂ ಅವುಗಳ ಜೊತೆ ಇದ್ದು ಆಮೇಲೆ ಕೂಡಿ ಹಾಕ್ಬಿಡಿ. ಆವಾಗ ನಿಮಗೆ ಮರಿಗಳು ಉಳಿತವೆ. ನೆಕ್ಸ್ಟು ನಾವು ಮರಿಗಳಿಗೆ ಯಾವ ಥರ ಅಂದರೆ ಕಾಯಿಲೆಗಳು ಬರ್ತಾ ಇದ್ದಾವ ಅಂತ ನಾವು ಅಬ್ಸರ್ವ್ ಮಾಡ್ತಾ ಇರಬೇಕಾಗುತ್ತೆ. ಇದಕ್ಕೆ ಒಂದು ನಾನು ಒಂದು ಮೆಡಿಸಿನ್ ಹೇಳ್ತೀನಿ. ಇದು 1ನೇ ತಿಂಗಳು ಒಂದು ವಾರದ ಮರಿಗೆ ಈಗ ನಾನು ಆ ಮೆಣಸು ಇದೆಯಲ್ಲ, ಜೀರಿಗೆ ಮೆಣಸು ಅಂತ ನನ್ನ ವೀಡಿಯೋಗಳಲ್ಲಿ ಮುಂಚೆನೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ಜೀರಿಗೆ ಮೆಣಸು ಇದೆಯಲ್ಲ, ಸ್ವಲ್ಪನೇ ಸಾಕು, ಒಂದೆರಡು ಮೂರು ಹಾಕಿದರೆ ಸಾಕು, ಮರಿಗಳು ಸಣ್ಣವಲ್ಲ. ಹಾಗಾಗಿ ಇದನ್ನು ಕುಟ್ಬಿಟ್ಟು ನೀವು ಅಕ್ಕಿ ಜೊತೆ ಸೇರಿಸ್ಬಿಟ್ಟು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಅವುಗಳಿಗೆ ಕೊಡಿ. ಇದರಿಂದ ಅವ್ರಿಗೆ ಏನಾಗುತ್ತೆ, ಬೇಗ ಒಂದು ಡಿಸೀಸ್ಗಳು ಅಟ್ಯಾಕ್ ಆಗೋದಿಲ್ಲ. ಇದು ನಾನು 7ನೇ ದಿವಸದ ನಂತರದ ದಿನದಲ್ಲಿ ನಾನು ಇದನ್ನು ಯೂಸ್ ಮಾಡ್ತೀನಿ, 7 ಡೇಸ್ ಆಫ್ಟರ್. ಆಮೇಲೆ ನೀರಿದೆಯಲ್ಲ, ಕರೆಕ್ಟಾಗಿ ನಾವು ಕೊಡಬೇಕು. ಪರ್ ಡೇ ನಾವು 2 ಸತಿ ಅವರಿಗೆ ನೀರನ್ನ ಪ್ರೊವೈಡ್ ಮಾಡಬೇಕು. ನಾನು ಇದಕ್ಕೆ ಅರಿಶಿನವನ್ನು ಹಾಕಿಬಿಟ್ಟು ಕೋಳಿ ಮರಿಗೆ ಹಾಕ್ತಾಯಿದ್ದೀನಿ. ದಿನಾಲೂ ಅಷ್ಟೇ ನೀವು ಅರಿಶಿಣದ ನೀರನ್ನು ಅವರಿಗೆ ಪ್ರೊವೈಡ್ ಮಾಡಿ, ಸಣ್ಣ ಮರಿಗಳೆಲ್ಲ. ಆಮೇಲೆ ವಾಮ್ ವಾಟರ್ನ ಕೊಡಬೇಕು. ವಾಮ್ ವಾಟರ್ನ ಹಾಕಿ ಅದಕ್ಕೆ ಅರಿಶಿನ ನೀರನ್ನು ಕೊಡಿ, ಹಾಕಿಬಿಟ್ಟು ಕೊಡಿ. ನೋಡಿ ಕೋಳಿ ಯಾವ ಥರ ಇದಕ್ಕೆ ಆ ಮರಿಗಳಿಗೆ ಕೊಡ್ತಾ ಇದೆ ಅಂತ. ಈ ಥರ ಮಾಡುವುದರಿಂದ ಆ ಮರಿಗಳು ನಮಗೆ ಸೇಫ್ ಅಂತ ಅನಿಸುತ್ತೆ. ಆಮೇಲೆ ಹೊರಗಡೆ ಬಿಡಬೇಕಾದ್ರೆ ಸ್ವಲ್ಪ ಜೋಪಾನವಾಗಿ ನಾವು ನೋಡ್ಕೊಳ್ಬೇಕು. ಮರಿಗಳಿಗೆ ಅಂತಲೇ ಸ್ವಲ್ಪ ಪೌಡ್ರ್ ಮಾಡಿ ಹಾಕಬೇಡಿ, ಅವುಗಳಿಗೆ ತಿನ್ನೋಕ್ಕೆ ಈಸಿ ಆಗುತ್ತೆ. ಇದೊಂದು ಮರಿ ನೋಡಿ ಏನಾಗಿದೆ ಪ್ರಾಬ್ಲಮ್ ಅಂತ ನಾವು ಡೈಲಿ ಅಬ್ಸರ್ವ್ ಮಾಡಬೇಕು. ಈ ಮರಿ ಆವಾಗಲೇ ಯಾಕೋ ಡಲ್ಲಾಗಿ ಕಾಣ್ತಾ ಇತ್ತು. ಇದನ್ನು ನಾನು ಸಪ್ರೇಟ್ ಮಾಡಿ ಇಟ್ಟಿದ್ದೆ. ಸ್ವಲ್ಪ ಕಾಯಿಲೆ ನಮಗೇನಾದರೂ ಕಾಣ್ತಾ ಇದೆ ಅಂದರೆ ಆ ಮರಿಗಳನ್ನ ನಾವು ಸಪ್ರೇಟ್ ಮಾಡಬೇಕು. ಇದು ನೋಡಿ, ಅದು ಗಲೀಜು ಮಾಡುವ ಪ್ಲೇಸಲ್ಲಿ ಅದು ಪೂರ್ತಿ ಕವರ್ ಆಗಿಬಿಟ್ಟು ಅದಕ್ಕೆ ಉಸಿರಾಡಲಿಕ್ಕೂ ಕಷ್ಟ ಆಗ್ತಿದೆ. ಅಂದರೆ ತಿಂದಿದ್ದು ಹೊರಗಡೆ ಹೋಗಲಿಕ್ಕೆ ಆಗ್ತಾ ಇಲ್ಲ. ನಾವೇನು ಮಾಡಬೇಕು, ಅಬ್ಸರ್ವ್ ಮಾಡ್ತಾ ಇರಬೇಕು ಡೈಲಿ. ಆ ಪ್ಲೇಸ್ನ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನಾವು ಡೈಲಿ ಬೇಸಸಲ್ಲಿ ಅವುಗಳನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು. ಇವು ಮರಿಗಳು ನೋಡಿ, ನನ್ನ 2 ಮರಿಗಳು ಸತ್ತೋಗಿದ್ದಾವೆ. ಏನಾಗಿತ್ತು ಅಂತ ಹೇಳಿದರೆ, ಅವು ನೀರು ಒಂದು ಟಬ್ ಇತ್ತು, ಆ ನೀರು ಟಬ್ ಒಳಗಡೆ ಬಿದ್ದುಬಿಟ್ಟಿದ್ದು, ಗೊತ್ತಾಗಲಿಲ್ಲ ಅದು ಹೇಗೆ ಅಂತ. ಅದು ಏನಾಗಿತ್ತು, ನಾವು ಮರಿಗಳನ್ನು ಹೊರಗಡೆ ಬಿಡಬೇಕಾದ್ರೆ ಈ ಥರ ಎಲ್ಲ ಅವಸ್ಥೆ ಆಗಿತ್ತು.
ಇದು ನೋಡಿ, ಈಗ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಆ ಪೋರ್ಷನ್ ಇದೆಯಲ್ಲ, ಪೂರ್ತಿ ಖರಾಬಾಗಿತ್ತು. ಇದಕ್ಕೆ ನಾವೇನು ಮಾಡಬೇಕು, ನೀರನ್ನ ಹಾಕಿಬಿಟ್ಟು ತೆಗಿಬೇಕು, ಇಲ್ಲಾಂದರೆ ಗಟ್ಟಿಯಾಗಿರುತ್ತೆ ಅಲ್ವಾ. ಆ ಪೋರ್ಷನ್ನ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಆಮೇಲೆ ನಾನು ಹೇಳ್ತೀನಲ್ವ, ಅದಕ್ಕೆ ಇದು ಬೆಳ್ಳುಳ್ಳಿ ಇದೆಯಲ್ಲ, ಜಜ್ಜಿಬಿಟ್ಟು ಆಮೇಲೆ ಅದರ ರಸ ಇದೆಯಲ್ಲ, ಸ್ವಲ್ಪ ಕುಡಿಯೋಕ್ಕೆ ಕೊಡಿ. ಈ ಥರ ಸಿಚುವೇಶನಲ್ಲಿ ನಾವು ಮರಿಗಳಿಗೆ ಈ ಥರ ಮಾಡುವುದರಿಂದ ಬೇಗ ಆರಾಮ ಆಗುತ್ತವೆ. ನಾನು ಸ್ವಲ್ಪ ಡಲ್ನೆಸ್ ಕಾಣ್ತಾ ಇದೆ ಆ ಮರಿಗಳಲ್ಲಿ ಅಂತ ನಿಮಗೆ ನೋಡಿದಾಗ ಗೊತ್ತಾಗುತ್ತಲ್ಲ, ಆವಾಗ ಅದನ್ನು ಸಪ್ರೇಟ್ ಮಾಡಿ ಟ್ರೀಟ್ ಮಾಡಿ ಮರಿಗಳು ಉಳಿತವೆ. ಕೋಳಿಗಳ ಗೂಡುಗಳನ್ನು ಸ್ವಚ್ಛತೆಯನ್ನು ಕಾಪಾಡಬೇಕು. ನನ್ನ ಇವತ್ತಿನ ಇನ್ಫಾರ್ಮೇಷನಿಂದ ನಿಮಗೆಲ್ಲ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ನನಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. Thank you so much.